ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ದಿನ ನಾವು gurupushyamrut ಯೋಗ ಅಂದರೆ ಏನು, ಮತ್ತು ಅವತ್ತು ನಾವು ಯಾವ ಕಾರ್ಯಗಳನ್ನು ಮಾಡಬೇಕು, ಮುಹೂರ್ತ ಮತ್ತು ಯಾವ ದಾನಗಳನ್ನು ಮಾಡಬೇಕು, ಯಾವ ಸ್ತೋತ್ರಗಳನ್ನು ಪಠನೆ ಮಾಡಬೇಕು ಅಂತ ತಿಳ್ಕೊಂಡು ಬರೋಣ. ಸ್ನೇಹಿತರೆ, ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲಿ ಇರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, gurupushyamrut ಯೋಗ ಅಂದರೆ ಯಾವ ದಿನ ಗುರುವಾರ pushyanakshatra ಸಂಭವ ಆಗುತ್ತದೆ ಅಂದರೆ pushyanakshatra ಗುರುವಾರದಂದು ಬಂದಾಗ ಅಥವಾ ರವಿವಾರ ಬಂದಾಗ ನಾವು ಅದನ್ನು gurupushyamrut ಅಥವಾ ravipushyamrut ಅಂತ ಕರಿತೇವೆ. ಈ ಒಂದು ದಿನ ಎಲ್ಲದಕ್ಕೂ ಮಂಗಳಕರವಾದ ದಿನ ಅಂತ ಪರಿಗಣನೆ ಮಾಡಲಾಗಿದೆ. pushyanakshatra ವು ಗುರುವಾರದಂದು ಇದ್ದಾಗ gurupushyamrut ಅಥವಾ ಗುರುಪುಷ್ಯ ಯೋಗವನ್ನು ನಾವು ಆಚರಿಸ್ತೇವೆ. ಇದು ವರ್ಷದಲ್ಲಿ ಕೇವಲ ನಾಲ್ಕು ಅಥವಾ ಐದು ಬಾರಿ ಅಥವಾ ಮೂರು ಬಾರಿ ಮೂರು ಬಾರಿ ಮಾತ್ರ ಬರುತ್ತೆ. ಇನ್ನು ಈ ವರ್ಷದಲ್ಲಿ ಜನವರಿ ಇಪ್ಪತ್ತೈದು ಗುರುವಾರದಂದು pushyanakshatra ಬಂದಿದೆ ಮತ್ತು ಅದೇ ದಿನ ಬನದ hunnime ಸಹ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಸೊ ಅವತ್ತು ತುಂಬಾನೇ ಒಂದು ಒಳ್ಳೆಯ ದಿನ ಅಂತಾನೆ ಹೇಳಬಹುದು. ಈ ದಿನ ಹಿಂದೂ ಪಂಚಾಂಗದಲ್ಲಿ ಅಮೃತ ಯೋಗವನ್ನು ಸಹ ಹೊಂದಿದೆ. ಗುರುಪುಷ್ಯ ಯೋಗ ಇರುವಾಗ ಮುಹೂರ್ತವನ್ನು ಹುಡುಕುವ ಅವಶ್ಯಕತೆ ಇರೋದಿಲ್ಲ. ಯಾಕೆಂದರೆ ಇದು ಹೊಸ ಪ್ರಾರಂಭಗಳಿಗೆ ಅಥವಾ ಯಾವುದೇ ಸಾಧನೆಗಳಿಗೆ, ಕೆಲಸ ಕಾರ್ಯಗಳಿಗೆ ತುಂಬ ಮಂಗಳಕರವಾಗಿದೆ ಅಂತ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಪರಿಗಣನೆಯನ್ನು ಮಾಡಲಾಗಿದೆ. ಈ ದಿನ ಪ್ರತಿ ನಿಮಿಷವೂ ಅದೃಷ್ಟಶಾಲಿಯಾಗಿದೆ ಮತ್ತು ಜೋಶ್ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಇದು ಸಾವಿರ ಪಟ್ಟು ಹೆಚ್ಚು ಪ್ರಭಾವಶಾಲಿಯಾಗಿದೆ ಅಂತಾನೆ ಹೇಳಬಹುದು. ಆದ್ರಿಂದ ಅಂದು ಭೂಮಿ, ಆಸ್ತಿ, ಬೆಳ್ಳಿ, ವಾಹನಗಳನ್ನು ಮತ್ತು ಮುಂತಾದ ವಿವಿಧ ಖರೀದಿಗಳನ್ನು ಮಾಡಲು ಈ ದಿನವನ್ನು ವ್ಯಾಪಕವಾಗಿ ಬಳಸಲಾಗುತ್ತದೆ. ಹಾಗಾದರೆ ಸ್ನೇಹಿತರೆ, ನಾಳೆ gurupushyamrut ಯೋಗದ ಒಂದು ಪ್ರಯೋಜನ ಮತ್ತು ಮಹತ್ವ ಮತ್ತು ಯಾವ ದಾನವನ್ನು ಮಾಡಬೇಕು, ಯಾವ ಯಾವ ಬಣ್ಣದ ಬಟ್ಟೆಗಳನ್ನು ನಾವು ಧರಿಸಬೇಕು ಅಂತ ತಿಳ್ಕೊಂಡು ಬರೋಣ ಬನ್ನಿ. ಮೊದಲೇದಾಗಿ ಅವತ್ತು ನಾವು ಎದ್ದು ಸ್ನಾನ ಮಾಡಿದ ನಂತರ ಸಾಧ್ಯ ಆದಷ್ಟು ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸಬೇಕು. ಹಳದಿ ಬಣ್ಣವು ಗುರುವಿಗೆ ಇಷ್ಟವಾದ ಒಂದು ಬಣ್ಣವಾದ್ದರಿಂದ ಹಳದಿ ಬಟ್ಟೆ ಧರಿಸಬೇಕು. ನಾವು ಶುಚಿರ್ಭೂತರಾದ ಆದ ನಂತರ ಮಾಡುವುದೇ ಪೂಜೆ ಪುನಸ್ಕಾರ. ಆ ಒಂದು ದಿನ ನಾವು ಗಣೇಶ, ವಿಷ್ಣು, ಲಕ್ಷ್ಮೀ ಕುಬೇರ ಮತ್ತು ಬೃಹಸ್ಪತಿ ಅಂದರೆ ಗುರುದೇವರನ್ನ ಪ್ರಾರ್ಥನೆಯನ್ನು ಮಾಡಬಹುದು. ಮತ್ತು ಗುರುಗಳಾದ ಶ್ರೀ ರಾಘವೇಂದ್ರ ಸ್ವಾಮಿಗಳು, ಸಾಯಿಬಾಬಾ ಅವರು ಇಂಥ ಒಂದು ಪೂಜೆಗಳನ್ನು ಪ್ರಾರ್ಥನೆಯನ್ನು ನಾವು ಮಾಡಬೇಕು.
ಇನ್ನು ನಮಗೆ ಸೂರ್ಯನ ಆಶೀರ್ವಾದ ಬೇಕಾಗಿದ್ದರೆ ನಾವು ಕೆಂಪು ಬಟ್ಟೆಯನ್ನು ಧರಿಸಿ ಪೂಜೆ ಪುನಸ್ಕಾರ ಮಾಡಬಹುದು. ಇನ್ನು ಪೂಜೆ ಮಾಡೋದಕ್ಕೆ ಆದಷ್ಟು ನಾವು ಹಳದಿ ಪುಷ್ಪಗಳನ್ನು ಅಂದರೆ ಹಳದಿ ಕನಗಿಲೆ ಅಥವಾ ಹಳದಿ ಸೇವಂತಿಗೆ ಹೂಗಳನ್ನು ಸಹ ಬಳಸಬೇಕು. ಗುರುವಿಗೆ ಇಷ್ಟವಾದ ಬಣ್ಣ ಹಳದಿಯಾಗಿರೋದ್ರಿಂದ ಹಳದಿ ಪುಷ್ಪಗಳನ್ನು ಬಳಸೋದು ತುಂಬಾ ಶುಭಕರ ಮತ್ತು ಮಂಗಳಕರ ಅಂತಲೇ ಹೇಳಬಹುದು. ಇನ್ನು ನಾವು ಪೂಜಾ ಸಮಯದ ನಂತರ ನೈವೇದ್ಯವನ್ನು ಮಾಡುವಾಗ ಹಳದಿ ಬಣ್ಣದ ಒಂದು ಹಣ್ಣುಗಳನ್ನು ಸಮರ್ಪಣೆಯನ್ನು ಮಾಡಬೇಕು. ಬಾಳೆಹಣ್ಣು ಅಥವಾ ಕಿತ್ತಳೆ ಹಣ್ಣು, ಈ ಥರ ಹಳದಿ ಬಣ್ಣವಿರುವ ಹಣ್ಣುಗಳನ್ನು ನಾವು ದೇವರಿಗೆ ನೈವೇದ್ಯವಾಗಿ ಇಡಬೇಕು ಮತ್ತು ಹಸುವಿನ ತುಪ್ಪದಿಂದ ದೀಪವನ್ನು ಬೆಳಗಬೇಕು ಮತ್ತು ಶ್ರೀಗಂಧವನ್ನು ಸಹ ಪೂಜೆಯಲ್ಲಿ ಬಳಸಬೇಕು. ಇನ್ನು ದಾನದ ವಿಷಯಕ್ಕೆ ಬಂದರೆ ಅವತ್ತು ನಾವು ಹಸುವಿನ ಹಾಲನ್ನು ದಾನ ಮಾಡೋದ್ರಿಂದ ದೀರ್ಘಾವಧಿಯ ತನಕ ಲಾಭವನ್ನು ಸಹ ಪಡೆಯಬಹುದು. ಆಕಳ ಹಾಲು ಅಂದರೆ ಲಕ್ಷ್ಮೀ ಮಾತೆಗೆ ತುಂಬ ಪ್ರಿಯವಾದದ್ದು. ಆದ್ದರಿಂದ ಇದನ್ನು ದಾನ ಮಾಡಿದರೆ ಒಳ್ಳೆಯ ಶುಭ ಫಲಗಳನ್ನು ನಾವು ಪಡೆಯಬಹುದು. ಅಷ್ಟೇ ಅಲ್ಲದೆ ಸಾಯಿಬಾಬಾ ಅಥವಾ ರಾಘವೇಂದ್ರ ಮಂದಿರಗಳಲ್ಲಿ ಹಳದಿ ಬಟ್ಟೆಗಳನ್ನು ನಾವು ದಾನ ಮಾಡೋದ್ರಿಂದ ಸಹ ಒಳ್ಳೆಯ ಫಲಗಳನ್ನು ಪಡೆಯಬಹುದು. ಅದಷ್ಟೇ ಅಲ್ಲದೆ ಹಣ್ಣು ಅಥವಾ ಬಾಳೆಹಣ್ಣು, ಹಳದಿ ಬಣ್ಣದ ಹಣ್ಣುಗಳನ್ನು ನಾವು ದಾನ ಮಾಡೋದ್ರಿಂದ ಒಳ್ಳೆಯ ಶುಭ ಫಲಗಳನ್ನು ಪಡೆಯಬಹುದಾಗಿದೆ ಮತ್ತು ಗುರುವಿನ ಆಶೀರ್ವಾದವನ್ನು ಸಹ ನಾವು ಪಡೆಯಬಹುದಾಗಿದೆ. ಇನ್ನು ಖರೀದಿಯ ವಿಷಯಕ್ಕೆ ಬಂದರೆ ನಾವು ಯಾವುದಾದರೂ ಒಂದು ವಾಹನವನ್ನು ತೆಗೆದುಕೊಳ್ಳಲಿಕ್ಕೆ ಮುಂಚಿತವಾಗಿ ಪ್ಲ್ಯಾನ್ ಮಾಡಿದರೆ ನಾವು ಗುರು ಪುಷ್ಯಾಮೃತ ಯೋಗವಿದ್ದಾಗ ವಾಹನವನ್ನು ಖರೀದಿ ಮಾಡ್ಬೋದು. ವಾಹನ ಯಾವುದೇ ಆಗಿರ್ಬೋದು, ನೀವು ನಿಮ್ಮ ಮನೆಯಲ್ಲಿರುವ ಮಕ್ಕಳಿಗೆ ಸೈಕಲನ್ನು ಕೊಡಿಸ್ತಾ ಇರ್ಬೋದು, ಬೈಕ್ ಕೊಡಿಸ್ತಾ ಇರ್ಬೋದು. ಅದನ್ನು ಈ ಗುರು ಪುಷ್ಯಾಮೃತ ಯೋಗವಿದ್ದಾಗ ನೀವು ಮಾಡಬಹುದು. ಅದಷ್ಟಲ್ಲದೆ ಈ ಒಂದು ದಿನದಂದು ನಾವು ವಾಹನವನ್ನು ಖರೀದಿ ಮಾಡೋದ್ರಿಂದ ಅಪಘಾತದ ಒಂದು ಸಾಧ್ಯತೆ ಕಡಿಮೆ ಇರುತ್ತೆ. ಆದ್ದರಿಂದ pushyanakshatra ಭಾನುವಾರ ಬಂದಾಗ ಅಥವಾ ಗುರುವಾರ ಬಂದಾಗ ಅದನ್ನು ಬಹಳ ಮಂಗಳಕರ ಅಂತ ನಾವು ಪರಿಗಣಿಸ್ತೇವೆ. ಇನ್ನು ಆರ್ಥಿಕ ಸಮೃದ್ಧಿಯು ಅಸ್ತಿತ್ವದ ಸ್ವಾಭಾವಿಕ ಒಂದು ಭಾಗ ಆಗಿರುವುದರಿಂದ ನಾವು pushya ನಕ್ಷತ್ರದಲ್ಲಿ ಚಿನ್ನವನ್ನು ಖರೀಸಿ ಖರೀದಿಸಿದ್ರೆ ಮನೆಗೆ ಸಂಪತ್ತು ಬರುತ್ತದೆ ಅನ್ನೋ ಒಂದು ನಂಬಿಕೆ ಇದೆ. ಅಂದರೆ ನೀವು ಏನಾದರೂ ಚಿನ್ನವನ್ನು ಪರ್ಚೇಸ್ ಮಾಡ್ಕೋ ಮಾಡಬೇಕು ಅಂದ್ಕೊಂಡಿದ್ರೆ ಈ ದಿನ ನೀವು ತೆಗೆದುಕೊಳ್ಳುವುದು ಅತ್ಯಂತ ಶುಭಕರ. ಇನ್ನು ಭೂಮಿ ಅಥವಾ ಮನೆಯನ್ನು ನೀವು ಖರೀದಿ ಮಾಡ್ಕೊಂಡು ಕೊಡಬೇಕು ಅಂತ ಅಂದ್ಕೊಂಡಿದ್ರೆ ಆವತ್ತಿನ ದಿನ ಆ ವ್ಯವಹಾರವನ್ನು ನೀವು ಮಾಡಬಹುದು. ಇದು ಕೂಡ ಶುಭದಾಯಕ. ಮತ್ತು ನೀವು ಶೇರ್ ಮಾರ್ಕೆಟ್ನಲ್ಲಿ ಹಣವನ್ನು ಹೂಡಿಕೆ ಮಾಡ್ತಾ ಇದ್ದರೆ ಅಥವಾ ಇನ್ನು ಮುಂದೆ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನೀವು ಗುರು ಪುಷ್ಯಾಮೃತ ಯೋಗದ ದಿನ ಈ ಒಂದು ಕಾರ್ಯವನ್ನು ಸಹ ಮಾಡ್ಬೋದು. ಅಂದರೆ ಶೇರ್ ಮಾರ್ಕೆಟ್ನಲ್ಲಿ ಹಣವನ್ನು ಹೂಡಿಕೆ ಮಾಡೋದ್ರಿಂದ ನೀವು ಅಧಿಕ ಫಲಗಳನ್ನು ಪಡೆಯಬಹುದು.
ಸ್ನೇಹಿತರೆ, ಇವತ್ತಿನ ದಿನ ನೀವು ಯಾವುದಾದರೂ ಒಂದು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಬೇಕು, ವ್ಯಾಪಾರವನ್ನು ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿರ್ತೀರೋ ಆ ಒಂದು ಕಾರ್ಯವನ್ನು ನೀವು gurupushyamrut ಇದ್ದಾಗ ಮಾಡಬಹುದು. ಇದರಿಂದ ಸಹ ನೀವು ಹೆಚ್ಚಿನ ಫಲಗಳನ್ನು ಪಡೆಯಬಹುದು. ಇನ್ನು ನೀವು ಯಾವುದಾದ್ರೂ ಯಂತ್ರವನ್ನು ಅಥವಾ ಸಂಪೂರ್ಣ ಯಂತ್ರವನ್ನು ಮನೆಗೆ ತರಬೇಕು ಅಂದ್ಕೊಂಡಿದ್ರೆ gurupushyamrut ಯೋಗವಿದ್ದಾಗ ತಂದು ಪೂಜೆಯನ್ನು ಮಾಡಿದ್ರೆ ನೀವು ಅಧಿಕವಾದ ಲಾಭವನ್ನು ಸಹ ಪಡೆಯಬಹುದು. ನೀವು ನಿಮ್ಮ ಅಂಗಡಿಗಳಲ್ಲಿ ಅಥವಾ ಮನೆಗೆ ಯಾವುದಾದ್ರೂ ಒಂದು ಯಂತ್ರವನ್ನು ತರಬೇಕು ಅಂದ್ಕೊಂಡಿದ್ರೆ ಈ ದಿನ ದನ್ ತಂದು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಅಷ್ಟೇ ಅಲ್ಲದೆ ಸ್ನೇಹಿತರೆ, ನೀವು ಯಾವುದಾದ್ರೂ ಒಂದು ಅನುಷ್ಠಾನವನ್ನು ಮಾಡಬೇಕು ಅಂದ್ಕೊಂಡಿದ್ರೆ ಅಥವಾ ಯಾವುದಾದ್ರೂ ಒಂದು ವ್ರತವನ್ನು ಹಿಡಿಬೇಕು ಅಂದ್ಕೊಂಡಿದ್ರೆ ಈ ದಿನ ನೀವು ಈ ವ್ರತವನ್ನು ಶುರು ಮಾಡಬಹುದು. ರಾಘವೇಂದ್ರ ಸ್ವಾಮಿ ಮತ್ತು ಸಾಯಿಬಾಬಾ ಇಂತಹ ಗುರುಗಳ ಒಂದು ಆಶೀರ್ವಾದವನ್ನು ಪಡೆಯಲು ನೀವು ಆ ವ್ರತಗಳನ್ನು ಸಹ ಮಾಡಬಹುದಾಗಿದೆ. ಇದರಿಂದ ನಾವು ಸಂಪೂರ್ಣ ಗುರುಗಳ ಒಂದು ಆಶೀರ್ವಾದವನ್ನು ಪಡೆಯಬಹುದಾಗಿದೆ. ಇನ್ನು ಆ ದಿನ ಪೂಜೆ ಎಲ್ಲ ಮುಗಿದ ನಂತರ ನಾವು ಓಂ ನಮೋ ನಾರಾಯಣ ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಒಂದು ನೂರ ಎಂಟು ಬಾರಿ ಅಥವಾ ನಿಮಗೆ ಸಾಧ್ಯವಾದಷ್ಟು ನೀವು ಜಪವನ್ನು ಮಾಡಬಹುದು. ಅಥವಾ ನಿಮಗೆ ಯಾವುದಾದರೂ ಗುರುಗಳ ಸ್ತೋತ್ರ ಅಥವಾ ರಾಘವೇಂದ್ರ ಸ್ವಾಮಿಯ ಸ್ತೋತ್ರ, ಗುರು ದತ್ತಾತ್ರೇಯರ ಒಂದು ಸ್ತೋತ್ರಗಳು ಗೊತ್ತಿದ್ದರೆ ಅದನ್ನು ಕೂಡ ನೀವು ಹೇಳ್ಕೊಳ್ಬಹುದು. ಆ ದಿನ ನೀವು ಏನೇ ಮಾಡಿದರೂ ಮಂಗಳಕರ, ಶುಭಕರ ಮತ್ತು ಒಳ್ಳೆಯ ಲಾಭವನ್ನು ಪಡೆಯಬಹುದು ಅಂತ ಹೇಳಬಹುದು. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆದಲ್ಲಿ ವಿಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಬರುತ್ತೆ. ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಒಳ್ಳೆಯ ಮಾಹಿತಿಯೊಂದಿಗೆ ಬರ್ತೀನಿ. ಹೋಗಿ ಬರ್ತೀನಿ, ಬಾಯ್.